ಎಷ್ಟು ಒಂದು ಕೋಇನ್ಸಿಡೆನ್ಸ್ ಅಂದ್ರೆ, ಅಪ್ಪು ಸರ್ ಕೊನೆ ಸಿನಿಮಾ ಗಂಧದ ಗುಡಿನೂ ಅಜನೀಶ ಮ್ಯೂಸಿಕ್, ಗುರುದ್ ಮೊದಲನೇ ಸಿನಿಮಾನು ಅಜನೀಶ ಮ್ಯೂಸಿಕ್. ಪ್ರಾಬಬ್ಲಿ ನನಗೇನ್ ಅನ್ಸುತ್ತೆ, ಗುರು ಹೇಳ್ದಾಗ ನಾವೆಲ್ಲ ಅವ್ರ ಜೊತೆ ಕಂಟಿನ್ಯೂಸ್ ಕೆಲಸ ಮಾಡಿದವರು, ನಾವ್ ಎಲ್ಲರಿಗೂ ಅವ್ರ ಜೊತೆ ಒಂದು ಬಾಂಡ್ ಇದೆ. ಈಗ ಶ್ರೀಶಾನು ಜೇಮ್ಸ್ ಒಂದು ಆಕ್ಷನ್ ಅವರೇ ಮಾಡಿದ್ರು, ವಿಶ್ವಾಸ್ ಯುವರತ್ನ ಪೂರ್ತಿ ಮಾಡಿದ್ರು. ಸೊ ನಮ್ಗೆ ಹೆಂಗಾಯ್ತಂದ್ರೆ ಅದೊಂದು ತುಂಬಾ ಒಂದು ಮೆಮೊರಬಲ್ ಇದಾಗೋಯ್ತು. ಸೊ ಪ್ರಾಬ್ಲಿ ಅವರೇ ಬೆಸ್ತೋದಂತ ಒಂದು ಸಂದರ್ಭ ಇದಿರಬಹುದು ಅಂತ ಒಂದೊಂದ್ಸಲಿ ನಮ್ಗೆ ಅನ್ಸುತ್ತಿಲ್ಲ, ಅವರೇ ಬೆಸ್ದಿರೋ ಸಂಬಂಧ ಇರ್ಬೋದು. ಯಾಕಂದ್ರೆ ಹೊಂಬಾಳೆ ಜೊತೆನೂ ಅವ್ರದ್ದು ಅಷ್ಟು ದೊಡ್ಡ ಜರ್ನಿ ಇತ್ತು. ಆಮೇಲೆ ನಮ್ಮ ಯೋಗಿನೇ ಅವ್ರಿಗೆ ಆಲ್ಮೋಸ್ಟ್ ಎಲ್ಲಾ ಫಿಲ್ಮು ಕಾಸ್ಟ್ಯೂಮ್ ಮಾಡಿರೋದು. ಸೊ ಪ್ರಾಬ್ಲಿ ಅದು ಇಲ್ಲ, ಅದು ಅವರೇ ಬೆಸ್ತು, ಅದು ಬಂಧ ಇರ್ಬೋದು, ಅನುಬಂಧ ಇರ್ಬೋದು ಅಂತ ನಮ್ಗೆ ಅದೊಂದು ಕಾಡೋ ಅಂತ ವಿಷಯನೇ ಯಾವಾಗಲೂ.
ಯುವರಾಜನ ಪಟ್ಟಾಭಿಷೇಕ, ಯುವರಾಜನ ಪಟ್ಟಾಭಿಷೇಕಕ್ಕೆ ವೇದಿಕೆ ಮಾಡಿಕೊಟ್ಟರೆ
ಪ್ರಾಬಬ್ಲಿ ಅದು ಅದು ನೀವು ಅಭಿಮಾನದಿಂದ ಹೇಳ್ತಾ ಇದ್ದೀರಾ, ನನಗೇನ್ ಅನ್ಸುತ್ತೆ ಅವರೊಂದು ದಾರಿ ತೋರಿಸಿದ್ದಾರೆ ಅಂತ, ಎಸ್ ಶೋನ್ the way, ಹಿಂಗ್ ನಡಿಬೇಕು, ಹಿಂಗಿರ್ಬೇಕು ಅಂತ. ಪ್ರಾಬ್ಲಿ ಆ ದಾರಿನಲ್ಲಿ ಸುಮಾರು ಜನ ಈಗ ನೋಡಿ, ನಾಡಿದ್ದು ಅವ್ರ ಬರ್ತ್ಡೇ ಸ್ಫೂರ್ತಿ ದಿನ ಅಂತ ನಾವು ಆಚರಿಸ್ತೀವಿ. ಸುಮಾರು ಯೂತ್ನು ಇವತ್ತು ಇಂಡಸ್ಟ್ರಿಲಿರೋ ಯಂಗ್ ಆಕ್ಟರ್ಸ್ ಎಲ್ಲರೂ ಅವ್ರ ಪಾತ್ನ ಫಾಲೋ ಮಾಡ್ತಾರೆ. ಆ ನೀವು ಯಾರೇ ನೋಡ್ಬೋದು, ಬಿಗ್ ಬಾಸ್ ಅಲ್ಲಿ ಗೆದ್ರು, ಇನ್ನೆಲ್ಲೋ ಗೆದ್ರುನು ಬಂದು ಗೆದ್ದವರೆಲ್ಲ ಬಂದು ಅವ್ರ ಅವರ ಒಂದು ಪುಣ್ಯ ಭೂಮಿಗೆ ಹೋಗಿ ಒಂದು ವಿಸಿಟ್ ಆಗಿ ಬರೋದ್ರ ಅರ್ಥ ನನಗೇನ್ ಅನ್ಸುತ್ತೆ ಅಂದ್ರೆ ಆ ಒಂದು ಇನ್ಸ್ಪಿರೇಷನ್. ಸೊ ಅದು ಯೂತ್ಗೆ, ಇವತ್ತು ಯೂತಲ್ಲಿರೋ ಆ ಸ್ಪೀಡು, ರೇಜು, ಆಟಿಟ್ಯೂಡಲ್ಲಿ ಎಲ್ಲೋ ಒಂದ್ ಕಡೆ ಆ ಸೌಮ್ಯತೆ, ಸಹಜತೆ ಮತ್ತು ಆ ಸಿಂಪ್ಲಿಸಿಟಿನ ನಾವು ಅಳವಡಿಸ್ ಅಳವಡಿಸ್ಕೋಬೇಕು ಅಂತ ಅವ್ರು ಹೇಳಿದ್ದಾರೆ ಅನ್ಸುತ್ತೆ. ಪ್ರಾಬ್ಲಿ ಅವ್ರು ದಾರಿ ತೋರಿಸಿದ್ದಾರೆ, ಆ ದಾರಿಲಿ ಆ ಸುಮಾರು ಜನ ಹೋಗ್ತಿದ್ದಾರೆ, ಅವ್ರ ಜೊತೆ ಗುರುನು ಹೋಗ್ತಿದ್ದಾರೆ ಅನ್ಸುತ್ತೆ ನನಗೆ.
ಗುರು ಅವರು ಜಾಕಿ ನೋಡಿದ್ರಂತ.
ಜಾಕಿ ಮೂವಿನ ಸಿಕ್ಕಾಪಟ್ಟೆ ಸರಿ ನೋಡಿದ್ದೀನಿ. ಆ, ಇವತ್ ನೋಡಿಲ್ಲ ಇನ್ನು. ಇಡೀ ಟೀಮ್ ನಾವೆಲ್ಲ ಒಟ್ಟಿಗೆ ಹೋಗ್ತಿದ್ದೀವಿ ಸಿನಿಮಾ ನೋಡಕ್ಕೆ. ಆ, ಬೆಳಗ್ಗೆಯಿಂದ ಒಂದ್ ಸ್ವಲ್ಪ ಪ್ರಮೋಷನ್ ವರ್ಕೇ ಇತ್ತು. ನೋಡೇ ನೋಡ್ತೀವಿ, ಭಾನುವಾರ ನೋಡ್ತಿದ್ದೀನಿ.
ಇಲ್ಲ ಸರ್, ಇಲ್ಲ ಸರ್, ನೀವಲ್ಲಿ ಫೈಟ್ ಚೆನ್ನಾಗಿ ಮಾಡ್ತೀರಾ, ಡ್ಯಾನ್ಸ್ ಚೆನ್ನಾಗಿ ಮಾಡ್ತೀರಾ, ಎಲ್ಲನೂ ಚೆನ್ನಾಗಿ ಮಾಡ್ತೀರಾ.
ಶ್ರೀಶಾ ಅವರೇ, ಸೊ ಫಸ್ಟ್ ಸಿನಿಮಾ.
ಈಗ ಸರ್ ಹೇಳ್ತಾ ಇದ್ರು ನೂಂಚಾಕು ಮಾಡಿದ್ದಾರೆ ಈ ಸಿನಿಮಾದಲ್ಲಿ ಅಂತ. ಇಷ್ಟೊಂದೆಲ್ಲ ವಿದ್ಯೆಗಳು ಗೊತ್ತು, ಆದ್ರೆ ಯಾಕೆ ನಿಮ್ಗೆ ಸಿನಿಮಾಗೆ ಬರೋ ಇಂಟ್ರೆಸ್ಟ್ ಇರಲಿಲ್ಲ? ನಿಮ್ಮ ತಂದೆಯವ್ರು ಯಾವಾಗಲೂ ಹೇಳ್ತಾ ಇದ್ರು ನಿಮ್ಗೆ ಅಥವಾ ನಿಮ್ಗೆ
ಅ- ಅಲ್ಲ, ಅವ್ರಿಗೆ ಗೊತ್ತಿರ್ಲಿಲ್ಲ, ನಾನು ಯಾರಿಗೂ ಹೇಳಿರ್ಲಿಲ್ಲ ಅಷ್ಟೇ. ನನಗೆ ಇಂಟ್ರೆಸ್ಟ್ ಇತ್ತು, ನಾನ್ ಪ್ರಿಪೇರ್ ಆಗ್ತಿದ್ದೆ, ಯಾರಿಗೂ ಹೇಳಿರ್ಲಿಲ್ಲ. ಸ್ವಲ್ಪ ನನಗೆ ಕಾನ್ಫಿಡೆನ್ಸ್ ಬಂದಾಗ ನಾನು ವಿಷಯ ಹೇಳಿದ್ದು ಸಿನಿಮಾಗೆ ಬರ್ಬೇಕು ಅಂತ.
ನಾನು ನೋಡಿಲ್ಲ ನೋಡಿಲ್ಲ.
ನೋಡಿಲ್ಲ ಸಾಂಗ್. ಅಂದ್ರೆ ಎಲ್ರು ಏನೇನ್ ನೋಡಿದಾರೆ ಅಷ್ಟನ್ನೇ ಅವರು ನೋಡಿರೋದು. ಅವ್ರಿಗೂ ಏನಂದ್ರೆ first day first show audience ಜೊತೆ ಆಡಿಯನ್ಸ್ ಆಗಿ ನೋಡ್ಬೇಕಂತ ಅವ್ರಿಗೆ ತುಂಬಾ ಆಸೆ.
ಸರ್, ನಿಮ್ಮನೆ ಹೋಮ್ ಥಿಯೇಟರ್ ಅಲ್ಲಿ ನಿಮ್ಮನೆಯದು ಈ ಚಿತ್ರರಂಗದ ಎಲ್ಲ ಹಾಡುಗಳು ಕೇಳ್ತಾ ಇರ್ತೀನಿ.
ಹ್ಮ್
ಈಗ ನಿಮ್ಮ ಹಾಡು ಕೇಳೋ ಟೈಮ್ ಬಂತಲ್ಲ, ನಿಮ್ಮನ್ನ ಎಷ್ಟು ಸಂಭ್ರಮ ಕೊಡ್ತಾರೆ ಅಂತ.
ನಾನು ತುಂಬಾ ಕೇಳಲ್ಲ, ನನ್ಗೂ ಕೇಳಕ್ ಒಂಥರ ಭಯ ಅಷ್ಟೇ. ಬಟ್ ಖುಷಿ ಪಡ್ತಾರೆ ಅವ್ರಲ್ಲಿ, ಖುಷಿನ ಕಾಣಿಸ್ತಿದೆ ನನ್ಗೂನು. ಅಂದ್ರೆ ಅವರು ಸಿನಿಮಾ ಕಾಯ್ತವ್ರೆ, ಅಂದ್ರೆ ಸಾಂಗ್ಸ್ ಎಲ್ಲ ನೋಡಿದಾರೆ, ಎಲ್ರು ಇಷ್ಟ ಆಗ್ತಿರೋದ್ನ ಅವ್ರು ಖುಷಿ ಕೊಡ್ತಿದೆ. ರಿಲೀಸ್ಗೂ ಕಾಯ್ತಾರೆ ಅವರು. ನಾನು ಅವ್ರು ಹೇಗಂತಾರೆ, ಜನ ಏನಂತಾರೆ ಅಂತ ನಾನು ಕಾಯ್ತಾ ಇದ್ದೀನಿ.